ಈ ದಿನ ಇಡೀ ವಾರದ ವಿಶೇಷತೆ ಏನು, ಅದೇ ರೀತಿಯಾಗಿ ಇಡೀ ವಾರ ಹನ್ನೆರಡು ರಾಶಿಗಳ ಫಲಾಫಲ ಯಾವ ರೀತಿಯಾಗಿದೆ ಅನ್ನೋದರ ಸಂಪೂರ್ಣ ಮಾಹಿತಿಯನ್ನ ತಿಳಿಸಿಕೊಡಲಾಗತ್ತೆ. ಹಾಗೆ ನೇರ ಪ್ರಸಾರ ಕಾರ್ಯಕ್ರಮ ಆಗಿರೋದ್ರಿಂದ ನೀವು ಸಹ ಕಾರ್ಯಕ್ರಮಕ್ಕೆ ಕರೆ ಮಾಡಿ ನಿಮ್ಮ ಪ್ರಶ್ನೆಗಳಿಗೆ ಉತ್ತರವನ್ನ ಕಂಡುಕೊಳ್ಳಬಹುದು. ಮೊದಲಿಗೆ ಪ್ರಾಜ್ಞರಾದ ಶ್ರೀಕಂಠ ಶಾಸ್ತ್ರಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಶಾಸ್ತ್ರಿಗಳೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಶಾಸ್ತ್ರಿಗಳೇ, ಪ್ರತಿ ವಾರದಂತೆ ಒಂದೊಳ್ಳೆ ಮಾತಿನಿಂದ ಇವತ್ತಿನ ಕಾರ್ಯಕ್ರಮವನ್ನು ಆರಂಭ ಮಾಡೋಣ. ಒಂದೊಳ್ಳೆ ಮಾತನ್ನ ತಿಳಿಸ್ಕೊಡೋದಾದ್ರೆ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೋ ವರ್ತ್ಮ ಪುನರ್ಜನ್ಮನಾಮಾತ್ಮೇತ್ಯಾತ್ಮವಿದಾಂ ಕ್ರತುಶ್ಚ ಯಜತಾಂ ಭರ್ತ ಅಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವ ಸ್ಥಿತಿ ವಿಭುಶ್ಚಾನೇಕಧಾಯಶ್ರಿತೌ ವಾಚನ್ನ ಸದದಾತ್ಮನೇಕ ಕಿರಣಃ ತ್ರೈಲೋಕ್ಯ ದೀಪೋ ರವಿಃ. ಸಮಸ್ತ ವೀಕ್ಷಕರಿಗೆ ಶುಭೋದಯ, ಶುಭ ಬೆಳಗು. ಪ್ರತಿ ವಾರ ಒಂದೊಂದು ಒಳ್ಳೆಯ ಮಾತು ನಮ್ಮ ಬದುಕಿಗೆ ಒಂದು ಸ್ಫೂರ್ತಿಯಾಗಲಿ ಅನ್ನುವ ಕಾರಣಕ್ಕೆ ಹೇಳೋದಾಗಿದೆ. ಕೆಲವರು ತುಂಬ ಶ್ರದ್ಧೆಯಿಂದ ಇದನ್ನು ಪಾಲಿಸ್ತಾ ಇದ್ದಾರೆ, ಸಂತೋಷ, ಬಹಳ ಚೆನ್ನಾಗಿದೆ ಅನ್ನುವಂಥ ಪ್ರತಿಕ್ರಿಯೆಗಳು ಬಂದಿದೆ, ಬಹಳ ಸಂತೋಷ. ಈ ದಿವಸ ಒಂದು ಒಳ್ಳೆಯ ಮಾತು, ನಮ್ಮ ಸ್ವಭಾವ ಹೇಗೆ ಅದು ಬದಲಾಗೋದಿಲ್ಲ ಅಂಥದ್ದೇ, ಅದನ್ನೇ ಸೂಚಿಸ್ತಕ್ಕಂಥ ಒಂದು ಒಳ್ಳೆಯ ಮಾತು ಗಮನಿಸಿ. ಸ್ವಭಾವೋ ನೋಪದೇಶೇನ ಶಕ್ಯತೆ ಕರ್ತುಮನ್ಯಥಾ ಸುತಪ್ತಮಪಿ ಪಾನೀಯಂ ಪುನರ್ಗಚ್ಚತಿ ಶೀತತಾಂ. ಸುತಪ್ತಮಪಿ, ಅತಿಯಾಗಿ ಬಿಸಿ ಮಾಡಿದಂಥ ನೀರು ಹೇಗೆ ಮತ್ತೆ ಸ್ವಲ್ಪ ಕಾಲದ ನಂತರ ತಣ್ಣಗಾಗಿ ಬಿಡುತ್ತದೋ, ಇದರ ಅರ್ಥ ಏನಪ್ಪ ಅಂದರೆ, ಹೇಗೆ ಬಿಸಿ ಕಾ ನಾವು ನೀರನ್ನು ಬಿಸಿ ಮಾಡ್ತೀವಿ, ಬಿಸಿ ಇರಲಿ ಅಂತ, ಅದು ಬಿಸಿ ಇರುತ್ತಾ? ಖಂಡಿತ ಇಲ್ಲ, ಸ್ವಲ್ಪ ಕಾಲದ ನಂತರದಲ್ಲಿ ತಣ್ಣಗಾಗುತ್ತೆ. ಹಾಗೆಯೇ ಎಷ್ಟೇ ನೀವು ಉಪದೇಶ ಮಾಡಿ ಕೆಲವರಿಗೆ ಅವರ ಸ್ವಭಾವ ಮಾತ್ರ ಬದಲಾಗೋದಿಲ್ಲ. ಹುಟ್ಟುಗುಣ ಸುಟ್ಟರೂ ಹೋಗಲ್ಲ ಅಂತಕ್ಕಂಥ ಗಾದೆ ಇದೆಯಲ್ಲ, ಅದೇ ಇದು. ನೀವು ಎಷ್ಟೇ ಹೇಳಿ ಅವರಿಗೆ ಇದಲ್ಲ ಇದಲ್ಲ ಕಣಯ್ಯ, ಇಲ್ಲ ನಾನು ಅಲ್ಲೇ ಅದೇ ಮಾಡೋದು, ಸ್ವಲ್ಪ ಬ ಬದಲಾಗ್ತೀನಿ ಅಂತ ಪ್ರಾಮಿಸ್ಗಳು ಮಾಡ್ತಾರೆ, ಬದಲಾಗಿಬಿಟ್ಟ ಹಾಗೆ ಸ್ವಲ್ಪ ಕಾಲ ವರ್ತನೆಯೂ ಮಾಡ್ತಾರೆ, ಮತ್ತೆ ಸ್ವಭಾವ ಹೋಗುತ್ತಾ ನಾಯಿ ಬಾಲ ಡೊಂಕು ಅಂತಾರಲ್ಲ, ಹಾಗೆ ಕೆಲವರಿಗೆ ತಿಳುವಳಿಕೆ ಹೇಳೋದು ವ್ಯರ್ಥ, ಬದಲಾಗೋದಿಲ್ಲ. ಅದು ಅವರಿಗೆ ಇನ್ನೊಬ್ಬರ ಮಾತಿಗಿಂತ ಹೆಚ್ಚಾಗಿ ಅದು ಸ್ವತಃ ಅಲ್ಲೇ ಅರಳಬೇಕು, ಅಲ್ಲೇ ಬದಲಾಗ, ಮನಸ್ಸಿನಲ್ಲೇ ಬದಲಾಗಬೇಕು, ಅದು ಭಗವಂತ ಮಾಡಬೇಕು. ಕೆಲವರ ಸ್ವಭಾವ ಹಾಗೆ, ಏನು ಮಾಡಲಿಕ್ಕಾಗಲ್ಲ, ಭಗವಂತನೇ ಅವರನ್ನು ತಿದ್ದಬೇಕು ಅಷ್ಟೆ. ಇದು ಈ ವಾರದ ಒಂದು ಒಳ್ಳೆಯ ಮಾತು.
ಸರಿ ಶಾಸ್ತ್ರಿಗಳೇ, ಒಂದೊಳ್ಳೆ ಮಾತಿನಿಂದ ಕಾರ್ಯಕ್ರಮವನ್ನು ಆರಂಭ ಮಾಡಿದ್ದೀವಿ. ಹಾಗಾದ್ರೆ ಇಡೀ ವಾರ ಯಾವ ರೀತಿಯಾಗಿದೆ, ವಿಶೇಷತೆಗಳ ಬಗ್ಗೆ ನೋಡೋದಾದ್ರೆ?
ಏನು ವಿಶೇಷತೆ? ಖಂಡಿತ ವಿಶೇಷತೆ ಇದೆ ಈ ವಾರ, ಅದನ್ನೇ ಕೋಷ್ಟಕ ನೋಡೋಣ. ಈ ವಾರದಲ್ಲಿ ಪ್ರಧಾನವಾಗಿ ಗಮನಿಸ್ತಕ್ಕಂಥದ್ದು ನಾವು ಶಿವರಾತ್ರಿಯನ್ನು.
ಅದಕ್ಕಿಂತ ಮುನ್ನ ಗುರುವಾರದ ದಿವಸ ಏಳನೇ ತಾರೀಕು ಮೀನರಾಶಿಗೆ ಬುಧನ ಪ್ರವೇಶ ಆಗುತ್ತೆ. ಬುಧ ನೀಚ ಸ್ಥಾನಕ್ಕೆ ಪ್ರವೇಶ ಆಗ್ತಾ ಇದ್ದಾನೆ. ಕುಂಭರಾಶಿಗೆ ಶುಕ್ರ ಪ್ರವೇಶ ಆಗುತ್ತೆ. ಶುಕ್ರ ಶುಕ್ರನಿಗೆ ಉಚ್ಚಾಭಿಲಾಷಿ, ಶುಕ್ರನಿಗೆ ಮೀನರಾಶಿ ಉಚ್ಚಸ್ಥಾನ. ಹೀಗಾಗಿ ಅವನು ಉಚ್ಚಸ್ಥಾನಕ್ಕೆ ಹೋಗ್ತಕ್ಕಂಥ ಶುಕ್ರನಿಗೆ ವಿಶೇಷವಾದ ಬಲ ಇರ್ತದೆ. ಬುಧ ಬುದ್ಧಿಗ್ರಹ ಬಲವನ್ನು ಕಳ್ಕೊಳ್ತಾ ಇದ್ದಾನೆ. ಒಂದು ಕಡೆಯಿಂದ ಶುಭ, ಮತ್ತೊಂದು ಕಡೆಯಿಂದ ಒಂದು ರೀತಿಯ ಅಶುಭ ಫಲ ಹೀಗಿದೆ. ಇದಾದ ನಂತರದಲ್ಲಿ ನಾವು ಗಮನಿಸೋದು ಮಹಾಶಿವರಾತ್ರಿಯನ್ನು. ಇದನ್ನು ಯಾರೂ ಕೂಡ ತಪ್ಪಿಸಿಕೊಳ್ಳದೆ ಶ್ರದ್ಧೆಯಿಂದ ಈ ಆಚರಣೆಯನ್ನು ಮಾಡಬೇಕು. ಇದು ಶಿವನೇ ಒಂದು ಮಾತನ್ನು ಹೇಳ್ತಾನೆ, ಏನು? ಯಾರು ಶಿವರಾತ್ರಿಯನ್ನು ಆಚರಿಸ್ತಾರೋ ಅವರಿಗೆ ವರ್ಷ ಪಾಪ ವಿಶುದ್ಧಯೇ ಅಂತ ಒಂದು ಮಾತನ್ನು ಹೇಳ್ತಾರೆ. ಇಡೀ ವರ್ಷದಲ್ಲಿ ಮಾಡಿರ್ತಕ್ಕಂಥ ಯಾವುದಾದ್ರು ಪಾಪ ಇದ್ದರೆ ಅದನ್ನು ನಾನು ಅಳಿಸಾಕ್ಬಿಡ್ತೀನಯ್ಯ ಅಂತಕ್ಕಂಥದ್ದನ್ನು ಹೇಳ್ತಾನೆ. ನಾವು ಆವತ್ತಿನ ದಿವಸ ಹೆಚ್ಚಿನದಾಗಿ ಆ ಶಿವರಾತ್ರಿಯ ಬಗ್ಗೆ ಮಾತಾಡೋಣ, ಆವತ್ತಿನ ದಿವಸ ಹೆಚ್ಚಿನ ಸ್ಮರಣೆ ಮಾಡೋಣ. ಅಂತೂ ಈ ವಾರದಲ್ಲಿ ಬುಧ ಶುಕ್ರರ ಪರಿವರ್ತನೆ, ಶಿವರಾತ್ರಿ, ಈ ಮೂರು ಬಹಳ ವಿಶೇಷ. ಅದನ್ನು ನಾವು ಈ ವಾರದಲ್ಲಿ ನೋಡ್ತಕ್ಕಂಥ.
ಸರಿ ಶಾಸ್ತ್ರಿಗಳೇ, ಈಗ ಕರೆಗಳನ್ನು ಸ್ವೀಕರಿಸುವ ಸಮಯ ಆಗಿದೆ. ಸಂಗಪ್ಪ ಅವರು ಬಾಗಲಕೋಟೆಯಿಂದ ಕರೆ ಮಾಡಿದ್ದಾರೆ. ನಮಸ್ತೆ ಸಂಗಪ್ಪ ಅವರೇ.
ನಮಸ್ಕಾರ ರೀ.
ನಮಸ್ತೆ, ಯಾರ ಬಗ್ಗೆ ಕೇಳಬೇಕಾಗಿತ್ತು?
ನಮ್ಮ ಬಗ್ಗೆ ರೀ.
ನಿಮ್ಮ ಬಗ್ಗೆನಾ? ನಿಮ್ಮ ಹುಟ್ಟಿದ ದಿನಾಂಕ, ಸಮಯ ತಿಳಿಸ್ಕೊಡಿ.
ಹದಿನೆಂಟು ಒಂಬತ್ತು ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತು.
ಹದಿನೆಂಟು ಒಂಬತ್ತು
ಅದು ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತು.
ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತು. ಸಮಯ
ಸಮಯ ಹನ್ನೊಂದು ಗಂಟೆ.
ಹನ್ನೊಂದು ಗಂಟೆ ಬೆಳಗ್ಗೆನಾ?
ಹ್ಞೂ ರೀ.
ಏನು ಪ್ರಶ್ನೆ ಇತ್ತು?
ಏನಿಲ್ಲ ರೀ, ಒಂಟು ನಂಬರ್ ಒಂದು ಕೇಳ್ಬೇಕು.
ಸರಿ, ಶಾಸ್ತ್ರಿಗಳಿದ್ದಾರೆ, ಮಾತಾಡಿ.
ನಮಸ್ಕಾರ ಸಂಗಪ್ಪ ಅವರೇ.
ನಮಸ್ಕಾರ ಗುರೂಜಿ.
ನಮಸ್ಕಾರ.
ಹಾಂ.
ಈಗ ಕಾಲ ನಿಮಗೆ ಹೇಗಿದೆ ಅನ್ನೋದು ಬಹಳ ಮುಖ್ಯ. ಈಗ ಜೀವನದಲ್ಲಿ ಈಗ ಅಟ್ ಪ್ರೆಸೆಂಟ್ ನಾನು ಹೇಗಿದ್ದೀನಿ ಅಂತ ಈಗ ನೋಡಿ, ನಿಮಗೆ ಚಂದ್ರದಶೆಯಲ್ಲಿ ಕೇತುವಿನ ಭುಕ್ತಿ ನಡೀತಾ ಇದೆ.
ಹ್ಞೂ ರೀ.
ಈ ಚಂದ್ರ ಕೇತು ಸಂದರ್ಭದಲ್ಲಿ ಸಾಮಾನ್ಯವಾಗಿ ಮಾನಸಿಕವಾಗಿ ಒತ್ತಡ, ಮನೋಬಲ ಕುಸಿತಕ್ಕಂಥದ್ದು ಇಂಥವುಗಳನ್ನು ಸೂಚಿಸುತ್ತೆ. ಹೀಗಾಗಿ ಹತ್ತಿರದಲ್ಲಿ ಎಲ್ಲಾದರೂ ಗಣಪತಿ ಮಂದಿರ ಇದ್ದರೆ, ಗಣಪತಿ ಸನ್ನಿಧಾನ ಇದ್ದರೆ ಪ್ರತಿ ಮಂಗಳವಾರ ಮಂಗಳವಾರ ಗಣಪತಿಗೆ ಸ್ವಲ್ಪ ಬೆಲ್ಲ ಸಮರ್ಪಣೆ ಮಾಡಿ. ಪ್ರತಿ ಮಂಗಳವಾರ ತಪ್ಪದೆ ನೀವು ಬೆಲ್ಲವನ್ನು ತಗೊಂಡು ಹೋಗಿ ಗಣಪತಿಗೆ ಕೊಡಿ. ಅದು ತುಂಬ ಸಹಾಯವಾಗುತ್ತೆ, ತುಂಬ ಸಹಾಯವಾಗುತ್ತೆ, ನಿಮ್ಮ ಬದುಕನ್ನು ಸಿಹಿಯಾಗಿಸುತ್ತೆ. ತಪ್ಪದೇ ಮಾಡಿ. ಇದನ್ನು ಇಪ್ಪತ್ತೊಂದು ಮಂಗಳವಾರ ಮಾಡಿದ್ರೆ ಬಹಳ ಫಲದಾಯಕ. ಅಷ್ಟರಲ್ಲಿ ನಿಮ್ಮ ಬದುಕು ಖಂಡಿತ ಬದಲಾಗುತ್ತೆ. ಪ್ರಯತ್ನ ಮಾಡಿ, ಒಳ್ಳೆಯದಾಗಲಿ.
ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಇನ್ನು ಕಸ್ತೂರಿ ಅವರು ಬೆಂಗಳೂರಿಂದ ಕರೆ ಮಾಡಿದ್ದಾರೆ. ನಮಸ್ತೆ ಕಸ್ತೂರಿ ಅವರೇ.
ನಮಸ್ತೆ ಮೇಡಮ್.
ನಮಸ್ತೆ, ಯಾರ ಬಗ್ಗೆ ಕೇಳಬೇಕಾಗಿತ್ತು?
ನಾನು ನನ್ನ ಮಗನ ಬಗ್ಗೆ ಕೇಳಬೇಕಿತ್ತು.
ಹುಟ್ಟಿದ ದಿನಾಂಕ ಸಮಯ ತಿಳಿಸಿ.
ಹತ್ತು ಹನ್ನೊಂದು ಎರಡು ಸಾವಿರದ ಹನ್ನೊಂದು.
ಹತ್ತು ಹನ್ನೊಂದು ಎರಡು ಸಾವಿರದ ಹನ್ನೊಂದು, ಸಮಯ
ಗುರುವಾರ ರಾತ್ರಿ ಎಂಟು ಐವತ್ತು.
ಗುರುವಾರ ರಾತ್ರಿ ಎಂಟು ಐವತ್ತು. ಏನು ಪ್ರಶ್ನೆ ಇತ್ತು?
ಅವ್ನು ಅವನು ಓದ್ತಾನೆ, ಬಟ್ ಎಲ್ಲ ಮರಿತಾನೆ, ಮತ್ತೇನು ಕೇಳೋದೇ ಇಲ್ಲ.
ಓಕೆ, ವಿದ್ಯಾಭ್ಯಾಸದ ಬಗ್ಗೆನಾ? ಸರಿ, ಶಾಸ್ತ್ರಿಗಳಿದ್ದಾರೆ, ಮಾತಾಡಿ.
ಹಾಂ, ನಮಸ್ತೆ ನಮಸ್ತೆ ಗುರೂಜಿ.
ನಮಸ್ಕಾರ ಕಸ್ತೂರಿ ಅವರೇ. ನಮಸ್ಕಾರ. ಅರ್ಥ ಆಯಿತು ನಿಮ್ಮ ಪ್ರಶ್ನೆ, ಅರ್ಥ ಆಯಿತು.
ಇದೇ ಅವನು.
ಓದ್ ಓದಲಿಕ್ಕೆ ಏನು ವಾತಾವರಣ ಸಹಕರಿಸ್ತಾ ಇಲ್ಲ, ಮರ್ತು ಹೋಗ್ಬಿಡ್ತಾ ಇದ್ದಾನೆ ಪಾಪ, ಎಷ್ಟು ಓದಿದ್ರು ತಲೆಗೆ ಹತ್ತಾ ಇಲ್ಲ, ಬದುಕು ಹೇಗಿರ್ತದೆ, ಓದ್ತಾನ ಇಲ್ವಾ, ಕಾಲ ಮೇಲೆ ನಿಂತ್ಕೊಳ್ತಾನ ಇಲ್ವಾ, ಇದು ನಿಮ್ಮ ಪ್ರಶ್ನೆ ಅಲ್ವಾ?
ಹೌದು ಗುರೂಜಿ.
ಈಗ ನೋಡಿ, ಅವರಿಗೆ ರವಿ ದಶೆಯಲ್ಲಿ ಕೇತು ಭುಕ್ತಿ ನಡೀತಾ ಇದೆ ಯಥಾ ಪ್ರಕಾರ. ಈಗ ಅಷ್ಟೇ ಒಬ್ರಿಗೆ ಹೇಳಿದೆ, ಅಲ್ಲಿ ಚಂದ್ರ ಕೇತು, ಇಲ್ಲಿ ರವಿ ಕೇತು. ಇದು ಕೂಡ ಹಿನ್ನಡೆಯನ್ನು ಅರ್ಧ ಕತ್ತರಿಸಿ ಹೋಗ್ತಕ್ಕಂಥ, ನಾನು ಓದೋದೇ ಇಲ್ಲ ಆ ಮಟ್ಟಕ್ಕೆ ಬರ್ತಕ್ಕಂಥ ಒಂದು ತೊಡಕನ್ನು ಸೂಚಿಸ್ತಾ ಇದೆ. ವ್ಯಯದಲ್ಲಿರ್ತಕ್ಕಂತಹ ಕೇತು ಯಾವುದರಲ್ಲೂ ಆಸಕ್ತಿ ಇಲ್ಲ ಹಾಗೆ ಮಾಡಿಬಿಡ್ತಾನೆ. ಗಣಪತಿ ಸನ್ನಿಧಾನಕ್ಕೆ ಹತ್ತಿರದಲ್ಲಿ ಗಣಪತಿ ಸನ್ನಿಧಾನ ಇದ್ದರೆ ಕಬ್ಬಿನ ಹಾಲು, ಕಬ್ಬಿನ ರಸ ಅಂತೀವಲ್ಲ, ಅದನ್ನು ಅಭಿಷೇಕ ಮಾಡಿಸಿ ಆ ತೀರ್ಥ ಕುಡಿಸಿ, ಅದು ತುಂಬ ತುಂಬ ಸಹಾಯವಾಗುತ್ತೆ, ತುಂಬ ಸಹಾಯವಾಗುತ್ತೆ. ಮತ್ತು ಗಣಪತಿ ಮೂಲ ಮಂತ್ರದಿಂದ ಜೇನನ್ನು ಅಭಿಮಂತ್ರಿಸಿ ತಿಂದರೂ ಅದು ಕೂಡ ಬುದ್ಧಿ ಚುರುಕಾಗುತ್ತೆ. ಗಣಪತಿ ಮಂದಿರಕ್ಕೆ ಹೋಗಿ ಕೇಳಿ ಅರ್ಚಕರನ್ನು, ಅವರು ಅದನ್ನು ಸಿದ್ಧ ಮಾಡಿ ಕೊಡ್ತಾರೆ. ಸ್ವಲ್ಪ ಜೇನು ತೊಗೊಂಡು ಹೋಗಿ ಅದನ್ನು ಪ್ರತಿ ದಿವಸ ಸ್ವಲ್ಪ ಒಂದು ಒಂದೊಂದು ಅರ್ಧ ಸ್ಪೂನ್ ತಿನ್ನಿಸಿ, ಸರಿ ಹೋಗುತ್ತೆ. ಆತಂಕ ಮಾಡ್ಕೋಬೇಡಿ, ಯೋಚನೆ ಮಾಡಬೇಡಿ, ಒಳ್ಳೆಯದಾಗಲಿ.
ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಗಾಯತ್ರಿ ಅವರು ತುಮಕೂರಿಂದ ಕರೆ ಮಾಡಿದ್ದಾರೆ. ನಮಸ್ತೆ ಗಾಯತ್ರಿ ಅವರೇ,
ಹಾಂ, ನಮಸ್ತೆ ಮೇಡಮ್.
ಯಾರ ಬಗ್ಗೆ ಕೇಳಬೇಕಾಗಿತ್ತು?
ನನ್ನ ಮಗನ ಬಗ್ಗೆ ಕೇಳಬೇಕಾಯಿತು.
ಅವರ ಹುಟ್ಟಿದ ದಿನಾಂಕ ಸಮಯ ತಿಳಿಸಿ.
ಹಾಂ, ಇಪ್ಪತ್ತೇಳು ಎರಡು ತೊಂಬತ್ತಾರು.
ಇಪ್ಪತ್ತೇಳು ಎರಡು ಸಾವಿರದ ಒಂಬೈನೂರ ತೊಂಬತ್ತಾರು, ಸಮಯ
ತೊಂಬತ್ತಾರು. ಹಾಂ, ಮಂಗಳವಾರ ಬೆಳಗ್ಗೆ ಒಂಬತ್ತುವರೆಗೆ.
ಒಂಬತ್ತುವರೆ. ಏನು ಪ್ರಶ್ನೆ ಇತ್ತು?
ಹಾಂ, ಅವನಿಗೆ ತುಂಬ ಆರೋಗ್ಯ ಸಮಸ್ಯೆ ಇರುತ್ತೆ.
ಓಕೆ, ಶಾಸ್ತ್ರಿಗಳಿದ್ದಾರೆ, ಮಾತಾಡಿ.
ಮತ್ತು ಅವ್ನ್ಗೆ ಯಾವುದು ಇದು. ಹಾಂ, ಹೇಳಿ.
ನಮಸ್ಕಾರ. ನಮಸ್ಕಾರ ಗಾಯತ್ರಿ ಅವರೇ.
ನಮಸ್ತೆ ಗುರೂಜಿಯವರೇ.
ನಮಸ್ಕಾರ. ಏನು ಆರೋಗ್ಯ ಸಮಸ್ಯೆ?
ಹಾಂ, ನನ್ನ ಮಗನಿಗೆ ಯಾವಾಗಲೂ ಹೊಟ್ಟೆ ನೋವು, ತಲೆನೋವು ಅಂತ ಹೇಳ್ತಿರ್ತಾನೆ. ಮತ್ತು ಅವ್ನಿಗಿನ್ನೂ ಯಾವ ಕೆಲಸನೂ ಸರಿಯಾಗಿ ಇಲ್ಲ.
ಹ್ಞೂ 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 ಹ್ಞೂ
ಅದಕ್ಕೋಸ್ಕರ.
ನೋಡಿ, ಇದು ಈಗ ಇವರಿಗೆ ಸಮಯ ಯಾವುದು ನಡೀತಾ ಇದೆ ಅಂದರೆ ಗುರುದಶೆಯಲ್ಲಿ ಶನೈಶ್ಚರನ ಕಾಲ ನಡೀತಾ ಇದೆ. ಎರಡು ಸಾವಿರದ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದು ಮೇವರೆಗೆ ಸ್ವಲ್ಪ ಹೀಗೆ ಆರೋಗ್ಯ ಸಮಸ್ಯೆ ಹಾಗೂ ಹಿನ್ನಡೆ ಆಗ್ತಕ್ಕಂಥದ್ದು, ವಿಳಂಬ ಆಗ್ತಕ್ಕಂಥದ್ದು ಈ ಥರದ್ದೆಲ್ಲ ಸೂಚಿಸ್ತಾ ಇದೆ.
ಹಾಂ.
ಇದಕ್ಕೆ ಪರಿಹಾರ ಏನಪ್ಪ ಅಂತಂದರೆ ನೋಡಿ, ಒಂದು ಸುಬ್ರಹ್ಮಣ್ಯ ಸನ್ನಿಧಾನದಲ್ಲಿ ರುದ್ರಾಭಿಷೇಕ ಮಾಡಿಸಿ, ಸ್ವಲ್ಪ ತೀರ್ಥ ಕುಡಿಸಿ, ಅದು ತುಂಬ ತುಂಬ ಸಹಾಯವಾಗುತ್ತೆ. ಎಲ್ಲ ಬಗೆಯ ಆರೋಗ್ಯ ಸದೃಢತೆ ಬರ್ತದೆ. ಎರಡನೇದಾಗಿ, ಪ್ರತಿ ಶನಿವಾರ ಶನಿವಾರ ಶನೈಶ್ಚರ ಮಂದಿರಕ್ಕೆ ಎಳ್ಳೆಣ್ಣೆ ಇದೆಯಲ್ಲ, ಎಳ್ಳೆಣ್ಣೆಯನ್ನು ತಗೊಂಡೋಗಿ ಕೊಡಲಿ, ಅವರೇ ಕೊಡಬೇಕು. ಅದು ಅವರ ವೃತ್ತಿ ಇತ್ಯಾದಿಗಳಿಗೆ ತುಂಬ ಸಹಾಯ ಆಗುತ್ತೆ. ಇವೆರಡನ್ನು ತಪ್ಪದೇ ಮಾಡಿ, ಪ್ರತಿ ಶನಿವಾರ ಮಾಡಲಿ, ಒಂದು ವರ್ಷಗಳ ಕಾಲ ಮಾಡಿದ್ರೆ ಬಹಳ ಒಳ್ಳೆಯದು. ಇವೆರಡನ್ನು ಅದು ತುಂಬ ಸಹಾಯವಾಗುತ್ತೆ. ಒಳ್ಳೆಯದಾಗಲಿ.
ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಮಾಸ್ತಿಯಪ್ಪ ಅವರು ಶಿರಸಿಯಿಂದ ಕರೆ ಮಾಡಿದ್ದಾರೆ. ನಮಸ್ತೆ ಮಾಸ್ತಿಯಪ್ಪ ಅವರೇ.
ನಮಸ್ಕಾರ.
ನಮಸ್ತೆ, ಯಾರ ಬಗ್ಗೆ ಕೇಳಬೇಕಾಗಿತ್ತು?
ಇದು ನನ್ನ ಬಗ್ಗೆ ಕೇಳಬೇಕು.
ನಿಮ್ಮ ಹುಟ್ಟಿದ ದಿನಾಂಕ, ಸಮಯ ತಿಳಿಸಿ.
ಐದು ಏಳು
ಐದು ಏಳು
ಒಂದು ಸಾವಿರದ ಒಂಬೈನೂರ ಐವತ್ತೊಂಬತ್ತು.
ಸಾವಿರದ ಒಂಬೈನೂರ ಐವತ್ತೊಂಬತ್ತು. ಸಮಯ?
ಸಮಯ ಎಲ್ಲ ಗೊತ್ತಿಲ್ಲ.
ಸರಿ, ಏನು ಪ್ರಶ್ನೆ ಇತ್ತು?
ನನಗೆ ಸ್ವಲ್ಪ ಆರೋಗ್ಯದ ಸ್ವಲ್ಪ ಪ್ರಾಬ್ಲಮ್ ಇದೆ, ಮೈಯೆಲ್ಲ ಸ್ವಲ್ಪ ತುರ್ತಿ ಬರ್ತಾ ಇದೆ.
ಓಕೆ, ಶಾಸ್ತ್ರಿಗಳಿದ್ದಾರೆ, ಮಾತಾಡಿ.
ಮಸ್ತಿಯಪ್ಪ ಅವರೇ ನಮಸ್ಕಾರ. ನಮಸ್ಕಾರ.
ನಮಸ್ಕಾರ ಗುರುಗಳೇ.
ನಮಸ್ಕಾರ. ಏನು ಸಮಸ್ಯೆ ಅಂದ್ರಿ?
ನನಗೆ ಮೈಯೆಲ್ಲ ತುರ್ತಿ ಬರ್ತಿದೆ, ಯಾವ ಡಾಕ್ಟರ್ ಮಾಡಿದ್ರು ಕಡಿಮೆ ಆಗ್ತಿಲ್ಲ.
ಏನು ನಿಮ್ಮ ಕೆಲಸಗಳಾಗ್ತಾ ಇಲ್ಲ ಅಂತಲಾ?
ಅಲ್ಲ, ಮೈಯೆಲ್ಲ ತುರ್ತಿ ಬರ್ತಿದೆ, ಯಾವ.
ಆರೋಗ್ಯ, ಓಕೆ ಓಕೆ ಸರಿ. ಆ ಚರ್ಮ ಸಂಬಂಧಿ ತೊಂದರೆಗಳಿದೆ ಅಂತ. ಈಗ ನೋಡಿ, ಬುಧ ದಶೆಯಲ್ಲಿ ಬುಧ ನೋಡಿ ಚರ್ಮಕ್ಕೆ ಅಧಿಪತಿಯಾಗಿರ್ತಕ್ಕಂಥದ್ದು, ಅವನದೇ ದಶೆ ನಡೀತಾ ಇದೆ. ಬುಧನಲ್ಲಿ ಶನೈಶ್ಚರ ನಡೀತಾ ಇದೆ. ನೋಡಿ, ಬುಧ ಇಲ್ಲಿ ಕುಜಯುಕ್ತನಾಗಿದ್ದಾನೆ. ಇದು ನೋಡಿ ಚರ್ಮ ಸಂಬಂಧಿ ಅಲರ್ಜಿಗಳನ್ನೇ ಸೂಚಿಸ್ತಕ್ಕಂಥ ಲಕ್ಷಣ. ನೋಡಿ, ನೀವು ನರಸಿಂಹಸ್ವಾಮಿ ದೇವಸ್ಥಾನ ಇದ್ದರೆ ಸಮೀಪದಲ್ಲಿ ನರಸಿಂಹಸ್ವಾಮಿಗೆ ಚಂದನ ಸಮರ್ಪಣೆ ಮಾಡಿ, ಅಂದರೆ ಗಂಧ ತೆಗೆದುಬಿಟ್ಟು ಅದರ ಅಲಂಕಾರ ಮಾಡಿಸಿ ಅದನ್ನು ತಗೊಂಡು ಬಂದು ಎಲ್ಲಿ ತೊಂದರೆ ಆಗಿದೆಯೋ ಅಲ್ಲಿ ಹಚ್ಚಿ. ಹೀಗೆ ಹನ್ನೊಂದು ಮಂಗಳವಾರ ಮಾಡಿ, ಖಂಡಿತ ಸರಿ ಹೋಗುತ್ತೆ, ಖಂಡಿತ ಸರಿ ಹೋಗುತ್ತೆ. ಅಷ್ಟರಲ್ಲಿ ಜೊತೆಗೆ ತಪಾಸಣೆಯನ್ನು ಮಾಡಿಸಿ. ಎರಡೂ ಬೇಕು, ಒಂದು ವೈದ್ಯಕೀಯವೂ ಬೇಕು, ಭಗವಂತನ ಅನುಗ್ರಹವೂ ಬೇಕು. ಕೆಲವೊಮ್ಮೆ ಎಷ್ಟು ಟ್ರೀಟ್ಮೆಂಟ್ ತೊಗೊಂಡ್ರೂ ಸರಿ ಹೋಗಲ್ಲ, ಯಾಕೆಂದರೆ ದೈವಾನುಗ್ರಹ ಇರಲ್ಲ. ಹೀಗಾಗಿ ಎರಡೂ ಬೇಕು, ಎರಡನ್ನೂ ಶಾಸ್ತ್ರ ಹೇಳಿದೆ, ಆಗ ಅನುಕೂಲ ಆಗುತ್ತೆ. ಒಂದು ವೈದ್ಯ ಆಯುರ್ವೇದವನ್ನು ಮಾಡ್ತಾಯಿದ್ರು ಬಹಳ ಪುರಾತನದಲ್ಲಿ, ಆನಂತರ ದೈವಕ್ಕೆ ಮೊರೆ ಹೋಗ್ತಾಯಿದ್ರು. ಈಗ ನಮಗೆ ಸೌಲಭ್ಯ ಹೆಚ್ಚಾಗಿದೆ, ಎರಡನ್ನು ವೈದ್ಯಕೀಯವನ್ನು ಮಾಡಿಸಿ ದೈವದ ಕೃಪೆಯೂ ಆಗಬೇಕು, ಖಂಡಿತ ಅನುಕೂಲ ಆಗುತ್ತೆ. ಆತಂಕ ಮಾಡ್ಕೋಬೇಡಿ, ಒಳ್ಳೆಯದಾಗಲಿ.
ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಇನ್ನು ಉಮೇಶ್ ಅವರು ರಾಣೆಬೆನ್ನೂರಿನಿಂದ ಕರೆ ಮಾಡಿದ್ದಾರೆ. ನಮಸ್ತೆ ಉಮೇಶ್ ಅವರೇ.
ಹಾಂ ನಮಸ್ತೆ ಮೇಡಮ್.
ನಮಸ್ತೆ, ಏನು ಪ್ರಶ್ನೆ ಇತ್ತು, ಯಾರ ಬಗ್ಗೆ ಕೇಳಬೇಕು?
ಹಾಂ, ನಮ್ಮ ಬಗ್ಗೆನೇ ಕೇಳಬೇಕಿತ್ತು.
ಹುಟ್ಟಿದ ದಿನಾಂಕ, ಸಮಯ ತಿಳಿಸಿ.
ಒಂದು ಸಾವಿರದ ಒಂಬೈನೂರ ಎಂಬತ್ತಾರು.
ಸಾವಿರದ ಒಂಬೈನೂರ ಎಂಬತ್ತಾರು.
ಏಳು.
ಮಂತ್ ಹೇಳಿ ಸರ್, ಮಂತ್ ಡೇಟ್.
ಮಂತು ಐದನೇ ತಾರೀಕು ಏಳನೇ ತಿಂಗಳು.
ಐದು ಏಳು ಸಾವಿರದ ಒಂಬೈನೂರ ಎಂಬತ್ತಾರು.
ಎಂಬತ್ತಾರು.
ಸಮಯ?
ಹ್ಞೂ, ಸಮಯ ರಾತ್ರಿ ಹನ್ನೆರಡು ಹದಿನೇಳಕ್ಕೆ.
ರಾತ್ರಿ ಹನ್ನೆರಡು ಹದಿನೇಳು. ಏನು ಪ್ರಶ್ನೆ ಇತ್ತು?
ಹಾಂ, ನಮ್ಮ ಮದುವೆ ಬಗ್ಗೆ ಕೇಳಬೇಕಿತ್ತು ಮೇಡಮ್.
ಸರಿ, ಶಾಸ್ತ್ರಿಗಳಿದ್ದಾರೆ, ಮಾತಾಡಿ.
ಅಂದರೆ ಬೆಳಗ್ಗೆ ಎದ್ದು ಬೆಳಗ್ಗೆ ಎದ್ದರೆ ಐದನೇ ತಾರೀಕಾ?
ಹಾಂ ಹೌದು.
ಓಕೆ ಸರಿ. ರೋಹಿಣಿ ನಕ್ಷತ್ರ ತಮ್ಮದು. ಏನು ಪ್ರಶ್ನೆ ತಮ್ಮದು?
ಮದುವೆ ಆಗಿದ್ದಿಲ್ಲ, ಮದುವೆ ಬಗ್ಗೆ ಕೇಳಬೇಕಿತ್ತು.
ವಿವಾಹ ಸಂಬಂಧಿ ಪ್ರಶ್ನೆ.
ಹ್ಞೂ.
ನೋಡಿ, ಸಪ್ತಮಾಧಿಪತಿ ಬುಧ, ಆತ ನಿಮ್ಮ ಜಾತಕದಲ್ಲಿ ಕುಜನ ದೃಷ್ಟಿಗೆ ಒಳಪಟ್ಟಿದ್ದಾನೆ. ಕಲತ್ರಭೇ ಪಾಪಯುತೇಥ ದೃಷ್ಟೇ ಕಲತ್ರ ಹಾನಿಂ ಅಂತ ಒಂದು ಹೇಳುತ್ತೆ. ಇನ್ನೊಂದು ಕಲತ್ರನಾಥನಿಗೆ ಈ ಪಾಪಗ್ರಹಗಳ ದೃಷ್ಟಿಯೋ ಯುತಿಯೋ ಇದ್ದರೂ ಅದೂ ಸ್ವಲ್ಪ, ಅದರಲ್ಲೂ ಈ ಕುಜ ಬುಧನಿಗೆ ಅಷ್ಟು ಉಪಕಾರಿಯಲ್ಲ, ಅವರಿಬ್ಬರು ವೈರಿಗಳು. ಈ ಕಾರಣದಿಂದಾಗಿ ಆ ಭಾವವನ್ನು ನಿಮಗೆ ಸ್ವಲ್ಪ ಏನು ರಾಡಿ ಮಾಡಿಬಿಟ್ಟಿದ್ದಾನೆ ಕುಜ. ಕುಜಗ್ರಹ ಅಂತಂದರೆ ಆ ಗ್ರಹಗಳೇನು ನಮ್ಮನ್ನು ಪ್ರಾಣಹಿಂಸೆ ಮಾಡೋದಲ್ಲ, ನಾವೇ ಯಾರೋ ಒಂದು ಕರ್ಮಫಲ ಹೊತ್ತಿರ್ತಕ್ಕಂಥದ್ದು ಗ್ರಹಗಳು ಸೂಚಿಸುತ್ತವೆ. ಈ ಸಂದರ್ಭದಲ್ಲಿ ಏನಪ್ಪ, ಒಂದು ಬುಧ ಹಾಗೂ ಕುಜ ಎರಡು ಗ್ರಹಶಾಂತಿ ಬೇಕು. ಈ ಗ್ರಹಶಾಂತಿ ದೋಷ ನಿವಾರಣೆಗೆ ಇದನ್ನು ಮಾಡಿಸಿ, ಸಾಧ್ಯವಾದರೆ ಒಂದು ಸಲ ಕೊಲ್ಲೂರು ಸನ್ನಿಧಾನಕ್ಕೆ ಹೋಗಿ ಅಲ್ಲಿ ಒಂದು ಈ ವಿವಾಹ ಸಿದ್ಧಿಗೆ ಒಂದು ಪತ್ನಿ ಮನೋರಮಾಂ ದೇಹಿ ಮನೋವೃತ್ತಾನುಸಾರಣೀಂ ಅಂತ ಒಂದು ಮಂತ್ರದ ಸಂಪುಟೀಕರಣ ಪಾರಾಯಣ ಮಾಡ್ತಾರೆ. ಇದು ನಾ ಇಷ್ಟೊತ್ತು ಹೇಳಿದ್ದನ್ನು ಸ್ಪಷ್ಟವಾಗಿ ಕೇಳಿಸ್ಕೊಳ್ಬೇಕು. ಇದನ್ನು ನೀವು ಅಲ್ಲಿ ಮನವರಿಕೆ ಮಾಡಿಕೊಂಡ್ರೆ ಅವರು ಇದಕ್ಕೆ ಒಂದು ವ್ಯವಸ್ಥೆ ಮಾಡಿಕೊಡ್ತಾರೆ. ಅದು ತುಂಬ ಸಹಕಾರಿಯಾಗುತ್ತೆ. ಒಂದು ಸಲ ಪ್ರಯತ್ನ ಮಾಡಿ, ಒಳ್ಳೆಯದಾಗಲಿ.
ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಇನ್ನು ಶಾಸ್ತ್ರಿಗಳೇ, ಮೊದಲ ಮೂರು ರಾಶಿಗಳ ಫಲಾಫಲ ಇಡೀ ವಾರ ಯಾವ ರೀತಿಯಾಗಿದೆ?
ರಾಶಿ ಫಲವನ್ನು ಗಮನಿಸ್ಕೊಳ್ಳೋ ಮುನ್ನ ಈ ವಾರದ ಕೋಷ್ಟಕವನ್ನು ಒಂದು ಸಲ ನೋಡ್ಕೊಳ್ಬೇಕು ನಾವು. ಅಂದರೆ ಗ್ರಹಗಳು ಯಾವ್ಯಾವ ಸ್ಥಳಗಳಲ್ಲಿದ್ದಾವೆ ಅಂತಕ್ಕಂಥದ್ದನ್ನು ಸೂಚಿಸ್ತಕ್ಕಂಥ ಒಂದು ಕೋಷ್ಟಕ, ಅದನ್ನು ನಾವೀಗ ಗಮನಿಸೋಣ. ನೋಡಿ, ಈ ದಿವಸ ಗ್ರಹಸ್ಥಿತಿ ಹೇಗಿದೆ ಅದನ್ನು ನೋಡ್ತಾ ಇದ್ದೀರಾ ನೀವು. ನೋಡಿ, ಮೇಷರಾಶಿಯಲ್ಲಿ ಗುರು ಇರ್ತಕ್ಕಂಥ ನೋಡ್ತಾ ಇದ್ದೀವಿ. ಮಾಂದಿ ಈ ದಿವಸ ಕರ್ಕಟಕ ರಾಶಿಯಲ್ಲಿ ಉದಯಾಗಿದೆ. ಇನ್ನು ಕೇತು ಕನ್ಯಾ ರಾಶಿಯಲ್ಲಿ ಇರ್ತಕ್ಕಂಥದ್ದು. ಚಂದ್ರ ನೀಚ ಸ್ಥಾನದಲ್ಲಿದ್ದಾನೆ, ಆದರೆ ಪಕ್ಷದ ಬಲ ಚೆನ್ನಾಗಿದೆ ಸ್ವಲ್ಪ ಮಟ್ಟಿಗೆ. ಇನ್ನು ರವಿ ಮಕರ ರಾಶಿಯಲ್ಲಿ, ರವಿ ಅದು ವಸ್ತುತಃ ಕುಜ ಆಗಬೇಕು, ಕುಜ ಮಕರ ರಾಶಿಯಲ್ಲಿ ಇರ್ತಕ್ಕಂಥದ್ದು. ರವಿ ಬುಧ ಶನೈಶ್ಚರರು ಕುಂಭರಾಶಿಯಲ್ಲಿದ್ದಾರೆ, ರಾಹು ಇರ್ತಕ್ಕಂಥದ್ದು ಮೀನರಾಶಿಯಲ್ಲಿ. ಇನ್ನು ಈ ಒಂದು ವಾರದಲ್ಲಿ ಚಂದ್ರನ ಸಂಚಾರ ಎಲ್ಲಿಗನ್ನ ಆಗುತ್ತೆ ಅಂತಂದರೆ ಆತ ಕುಂಭರಾಶಿವರೆಗೆ ಸಂಚಾರ ಮಾಡ್ತಾನೆ, ನಾಲ್ಕು ಮನೆಗಳನ್ನು ದಾಟ್ತಾನೆ ಶನಿವಾರದ ವೇಳೆಗೆ. ಹೀಗಿರುವಾಗ ಹನ್ನೆರಡು ರಾಶಿಗಳ ಫಲಾಫಲ ಇಡೀ ವಾರ ಹೇಗಿರ್ತದೆ ಗಮನಿಸೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ನೋಡಿ, ಸುಖಸ್ಥಾನದಲ್ಲಿ ಮಾಂದಿ ಉದಯಾಗಿದೆ. ಈ ಹೊತ್ತು ನಾಳೆ ನಿಮಗೆ ಕರ್ಕಟಕ ಮತ್ತು ಮಿಥುನ ರಾಶಿಗಳಲ್ಲಿ ಮಾಂದಿ ಸಂಚಾರವಾದರೆ ಸುಖಹೀನತೆ ಉಂಟಾಗುತ್ತೆ, ಮಾನಸಿಕವಾಗಿ ಸೌಖ್ಯ ಕುಸಿಯುತ್ತೆ. ಚಂದ್ರನು ಅಷ್ಟಮದಲ್ಲಿದ್ದಾನೆ, ಹೀಗಾಗಿ ಸ್ತ್ರೀಯರಿಗೆ ಸ್ವಲ್ಪ ನಷ್ಟ, ಕಷ್ಟ, ವ್ಯಥೆ ಇದನ್ನೆಲ್ಲ ಸೂಚಿಸ್ತಕ್ಕಂಥದ್ದಾಗಿದೆ. ವಾರದ ಆದಿಯಲ್ಲಿ ಏನಪ್ಪ ನನಗೆ ಕಷ್ಟ ನಷ್ಟವ ಅಂತಂದರೆ ಗುರು ಇದ್ದಾನಲ್ಲ, ಅದು ಸ್ವಲ್ಪ ಮಟ್ಟಿಗೆ ಬಲ ಕೊಡುತ್ತೆ. ಶುಕ್ರ ಲಾಭಸ್ಥಾನಕ್ಕೆ ಬರ್ತಾನೆ ಈ ಒಂದು ವಾರ ಮಧ್ಯದಲ್ಲಿ, ಹೀಗಾಗಿ ಅದು ಒಂದು ಧೈರ್ಯ ಇದೆ, ಹೀಗಾಗಿ ಆತಂಕ ಬೇಡ. ಇನ್ನು ವಾರ ಮಧ್ಯದಲ್ಲಿ ಗಮನಿಸ್ಕೊಂಡ್ರೆ ನಿಮಗೆ ಸ್ವಲ್ಪ ಚೇತರಿಕೆ ಕಾಣ್ತೀರಾ. ಅಲ್ಲಿ ಸ್ವಲ್ಪ ಹಣಕಾಸಿನ ವ್ಯತ್ಯಾಸ ಕಾಣುತ್ತೆ. ವೃತ್ತಿಯಲ್ಲಿ ಸ್ವಲ್ಪ ಮಟ್ಟಿಗೆ ತೊಂದರೆಗಳು, ಕಿರಿಕಿರಿಗಳು ಉಂಟಾಗ್ತಕ್ಕಂಥದ್ದು. ಚಂದ್ರ ಅಲ್ಲಿ ಅವನ ಸಂಚಾರ ಕ್ಷೀಣವಾಗ್ತಾ ಇದೆಯಲ್ಲ, ಈ ಕಾರಣದಿಂದಾಗಿ ಈ ವಾರ ನಿಮಗೆ ಸ್ವಲ್ಪ ಮಾನಸಿಕವಾಗಿ ದುರ್ಬಲತೆ ಅಂತಕ್ಕಂಥದ್ದು ಇದ್ದೇ ಇರುತ್ತೆ. ಇನ್ನು ಶುಕ್ರನ ಬದಲಾವಣೆ ಇದೆ ಗುರುವಾರದ ದಿವಸ, ಅದು ನಿಮಗೆ ಸ್ವಲ್ಪ ಬಲ ತಂದುಕೊಡುತ್ತೆ. ಹಣದ ಅಧಿಪತಿ ಲಾಭಕ್ಕೆ ಬಂದಾಗ ಏನಾಗುತ್ತೆ, ಹಣ ಲಾಭದಾಯಕ ಅಂದರೆ ಕುಟುಂಬ ಸೌಖ್ಯ, ಹಣದ ಒಂದು ಏನು ಸಮೃದ್ಧತೆ ಹಾಗೂ ಮಾತಿನ ಸಮೃದ್ಧತೆ, ವಸ್ತ್ರ ವ್ಯಾಪಾರಗಳಿಗೆ, ಕಲಾವಿದರಿಗೆಲ್ಲ ತುಂಬ ಅನುಕೂಲ ವಾತಾವರಣವನ್ನು ಸೂಚಿಸ್ತಕ್ಕಂಥದ್ದಾಗಿದೆ. ವಾರ ಮಧ್ಯಭಾಗದಲ್ಲಿ ಬುಧ ನೀಚನಾಗ್ತಾ ಇದ್ದಾನೆ, ಇದು ಸ್ವಲ್ಪ ಬಂಧುಗಳಲ್ಲಿ ವಿರೋಧ ಇತ್ಯಾದಿಗಳನ್ನು ತಂದುಕೊಡ್ತಕ್ಕಂಥದ್ದು. ಹುಷಾರಾಗಿರಬೇಕು, ಬಂಧುಗಳ ವಿಚಾರದಲ್ಲಿ ಹುಷಾರಾಗಿರಿ, ಉಳಿದೆಲ್ಲ ತೊಂದರೆ ಇಲ್ಲ. ಇನ್ನು ವಾರಾಂತ್ಯದಲ್ಲಿ ನಿಮಗೆ ಸ್ವಲ್ಪ ಆರೋಗ್ಯ ವ್ಯತ್ಯಾಸ, ಜೊತೆಗೆ ಸ್ವಲ್ಪ ಅಪವ್ಯಯ, ಬೇಡದೇ ಇರ್ತಕ್ಕಂಥದ್ದಕ್ಕೆ ಖರ್ಚಾಗ್ಬಿಡ್ತಕ್ಕಂಥದ್ದು, ಈ ಥರದ್ದೆಲ್ಲ ಸೂಚಿಸ್ತಾ ಇದೆ. ಸ್ವಲ್ಪ ಗಮನ ಬೇಕು. ವೃತ್ತಿಯಲ್ಲಿ ತಕ್ಕ ಮಟ್ಟಿಗೆ ಅನುಕೂಲ ಇದೆ, ಹೆಚ್ಚಿನ ಆತಂಕ ಬೇಡ. ಯಾಕಂದರೆ ಕರ್ಮಾಧಿಪತಿ ಚೆನ್ನಾಗಿದ್ದಾನಲ್ಲ ಕುಜ, ಹೀಗಾಗಿ ಆತಂಕ ಬೇಡ. ಕರ್ಮಾಧಿಪತಿ ಶನೈಶ್ಚರ ಲಾಭದಲ್ಲಿದ್ದಾನೆ, ಕುಜನೂ ಚೆನ್ನಾಗಿದ್ದಾನೆ. ಪರಿಹಾರಕ್ಕೆ ಬುಧ ನೀಚನಾಗ್ತಾ ಇರೋ ಕಾರಣದಿಂದಾಗಿ ಹೆಸರು ಕಾಳು ದಾನ ಮಾಡಿದ್ರೆ ಬಹಳ ಒಳ್ಳೆಯದು. ಇನ್ನು ವೃಷಭ ರಾಶಿಯವರಿಗೆ ವಾರದ ಆದಿಯಲ್ಲಿ ನಿಮಗೆ ನೋಡಿ ವೃತ್ತಿಯಲ್ಲಿ ತುಂಬ ಚೆನ್ನಾಗಿದೆ, ಆದರೆ ಹಣಕಾಸಿನ ಸ್ಥಾನದಲ್ಲಿ ಮಾಂದಿ ಉದಯ ಆದರೆ ಸ್ವಲ್ಪ ಬಾಧೆ, ಹಣ ಕಳ್ಕೊಳ್ತೀರಾ, ವ್ಯತ್ಯಾಸ ಮಾಡ್ಕೊಳ್ತೀರಾ. ವೃಷಭ ರಾಶಿಯವರು ವಾರದ ಆದಿಯಲ್ಲಿ ಹಣಕಾಸಿನ ವಿಚಾರದಲ್ಲಿ ಎಚ್ಚರವಾಗಿರಬೇಕು. ವಿದ್ಯಾರ್ಥಿಗಳು ಎಚ್ಚರಿಕೆಯಿಂದ ಇರಬೇಕು, ಅವ್ರಿಗೂ ತೊಂದರೆಗಳು, ತೊಡಕುಗಳು, ಬೈಸ್ಕೊಳ್ಳೋದು ಇದೆಲ್ಲ ಇದೆ. ಇನ್ನು ವಾರ ಮಧ್ಯದಲ್ಲಿ ಗಮನಿಸ್ಕೊಂಡ್ರೆ ಸ್ವಲ್ಪ ಆರೋಗ್ಯ ವ್ಯತ್ಯಾಸ ಆಗುತ್ತೆ. ಕಾರಣ ಮಾಂದಿ ಜನ್ಮಕ್ಕೆ ಬರ್ತಾನೆ, ಈ ಕಾರಣದಿಂದಾಗಿ ಅಲರ್ಜಿಗಳಾಗ್ತಕ್ಕಂಥದ್ದು. ಬುಧನು ನೀಚನಾಗ್ತಾ ಇದ್ದಾನೆ, ಈ ಕಾರಣದಿಂದಾಗಿ ಮಾತು ಮಾತು ಮಾತಾಡಿದ್ರೆ ಹೋಯಿತು ಅಂತಾರಲ್ಲ, ಹಾಗೆ ಮಾತಾಡಿ ಕೆಟ್ಟವರಾಗ್ಬಿಡೋ ಸಾಧ್ಯತೆ ಇರ್ತದೆ. ಸ್ವಲ್ಪ ಹುಷಾರಾಗಿರಿ. ವಿದ್ಯಾರ್ಥಿಗಳು, ಉಪನ್ಯಾಸಕರು, ಈ ಮಾತು ಹಾಗೂ ಬರವಣಿಗೆ ಕ್ಷೇತ್ರದಲ್ಲಿ ಇರ್ತಕ್ಕಂಥವರೆಲ್ಲ ತುಂಬ ಜಾಗ್ರತೆಯಿಂದ ಇರಬೇಕು ಗುರುವಾರದಿಂದ, ವಾರ ಮಧ್ಯದಿಂದ. ಇನ್ನು ವಾರ ಅಂತ್ಯದಲ್ಲಿ ನಿಮಗೆ ಅನುಕೂಲ ಇದೆ. ಸಹೋದರಲ್ಲಿ ಸಹೋದರ ವಿಚಾರದಲ್ಲಿ ಸ್ವಲ್ಪ ಅಸಮಾಧಾನ ಅನ್ನೋದು ಸೂಚಿಸ್ತಾ ಇದೆ. ಅದರ ಹೊರತಾಗಿ ಉಳಿದ ಹಾಗೆ ವೃತ್ತಿಯಲ್ಲಿ ಅನುಕೂಲ ಆಗಬಹುದು. ಇನ್ನು ಲಾಭದಾಯಕ ವಿದೇಶ ವಹಿವಾಟಿನ ಲಾಭ ಇತ್ಯಾದಿಗಳನ್ನೆಲ್ಲ ಚೆನ್ನಾಗಿ ಕಾಣ್ತೀರ. ಬಲವೂ ಇದೆ. ದೇವತಾ ಪೂಜೆ ಪುನಸ್ಕಾರ, ಯಜ್ಞ ಯಾಗಾದಿಗಳಲ್ಲಿ ಭಾಗಿಯಾಗ್ತಕ್ಕಂಥ ಲಕ್ಷಣ ಇತ್ಯಾದಿಯೆಲ್ಲ ತುಂಬ ಚೆನ್ನಾಗಿದೆ. ವಿಷ್ಣು ಸನ್ನಿಧಾನಕ್ಕೆ ಹಸಿರು ವಸ್ತ್ರ ದಾನ ಮಾಡಿದ್ರೆ ತುಂಬ ಅನುಕೂಲ ಆಗುತ್ತೆ. ಈ ಮಾತಿನಿಂದ ಆಗ್ತಕ್ಕಂಥ ತೊಡಕುಗಳಿಂದ ನಿವಾರಣೆ ಹೊರಗೆ ಬರ್ತೀರ. ಇನ್ನು ಮಿಥುನ್ ರಾಶಿ ಗಮನಿಸೋಣ. ಮಿಥುನ್ ರಾಶಿಯವರಿಗೆ ವಾರದ ಆದಿಯಲ್ಲಿ ನಿಮಗೆ ವೃತ್ತಿಯಲ್ಲಿ ಅನುಕೂಲ ಚೆನ್ನಾಗಿದೆ. ಹಣಕಾಸಿನ ಏರುಪೇರು ನಿಮಗೂ ಕೂಡ, ಯಾಕೆಂದರೆ ಚಂದ್ರ ಕ್ಷೀಣನಾಗ್ತಾ ಇದ್ದಾನೆ, ಜೊತೆಗೆ ಮಾಂದಿಯ ಸಂಚಾರ ಸ್ವಲ್ಪ ಮಟ್ಟಿಗೆ ಬುದ್ಧಿಭ್ರಮಣೆಯಿಂದ ಏರುಪೇರಾಗ್ಬಿಡ್ತದೆ, ಅದು ಹಣ ವ್ಯತ್ಯಾಸ ಮಾಡ್ಕೊಳ್ತಕ್ಕಂಥ, ಹೀಗಾಗಿ ಸ್ವಲ್ಪ ಹುಷಾರಾಗಿರಬೇಕು. ಉಳಿದ ಹಾಗೆ ವೃತ್ತಿಯ ಬಲ ಖಂಡಿತ ಚೆನ್ನಾಗಿದೆ, ಹೀಗಾಗಿ ಆತಂಕ ಬೇಡ. ಇನ್ನು ವಾರ ಮಧ್ಯದಲ್ಲಿ ನಿಮಗೆ ನೋಡಿ ವೃತ್ತಿಯ ಅನುಕೂಲಗಳು ಅದೇ ಥರ ಚೆನ್ನಾಗಿದೆ, ಯೋಚನೆ ಬೇಡ. ಆದರೆ ಬುಧ ಜನ್ಮಾಧಿಪತಿ ರಾಹು ಜೊತೆಗೆ ಸೇರಿದಾಗ ಸ್ವಲ್ಪ ಅಲರ್ಜಿಗಳಾಗ್ತಕ್ಕಂಥದ್ದು, ಸ್ಕಿನ್ ಡಿಸೀಸ್ ಆಗ್ತಕ್ಕಂಥ ಸಾಧ್ಯತೆ ಇರ್ತದೆ. ಬಿಸಿಲಿಗೂ ನೋಡಿ, ಬಿಸಿಲು ಏರ್ತಾ ಇರತಕ್ಕಂಥದ್ದಕ್ಕೂ ಬುಧ ಹೀಗೆ ನೀಚನಾಗೋದಕ್ಕೂ ಸಮಯ ನೋಡಿ ಹೇಗೆ ಹೊಂದಾಣಿಕೆ ಆಗಿದೆ. ಹೀಗಾಗಿ ಚರ್ಮದ ಬಗ್ಗೆ ಸ್ವಲ್ಪ ಎಚ್ಚರ ಬೇಕು. ಇನ್ನು ಶುಕ್ರ ಭಾಗ್ಯಸ್ಥಾನದಲ್ಲಿದ್ದಾನಲ್ಲ, ಇದು ಬಹಳ ಒಳ್ಳೆಯದು. ಹೈಯರ್ ಸ್ಟಡೀಸ್ ಮಾಡ್ತಾ ಇರ್ತಕ್ಕಂಥವ್ರು ಒಳ್ಳೆಯ ಮಾರ್ಗದರ್ಶನ ಸಿಗುತ್ತೆ. ಪೂರ್ವ ಪುಣ್ಯಸ್ಥಾನದ ಅಧಿಪತಿ. ಹೀಗಾಗಿ ಸತ್ಕರ್ಮಗಳಿಂದಾಗಿ ಒಂದು ಒಳ್ಳೆಯ ಮಾರ್ಗ ಅನ್ನೋದು ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಒಳ್ಳೆಯ ಆಲೋಚನೆಗಳನ್ನು ಮಾಡ್ತೀರಾ, ಇದೆಲ್ಲ ಒಳ್ಳೆಯ ಚೆನ್ನಾಗಿದೆ. ಇನ್ನು ವಾರಾಂತ್ಯದಲ್ಲಿ ಗಮನಿಸ್ಕೊಂಡ್ರೆ ನಿಮಗೆ ವೃತ್ತಿಯಲ್ಲಿ ಸ್ವಲ್ಪ ಕಿರಿಕಿರಿಗಳಾಗ್ತಕ್ಕಂಥದ್ದು, ವಿಘ್ನಗಳಾಗ್ತಕ್ಕಂಥದ್ದು, ತೊಡಕುಗಳು ಸಂಭವಿಸ್ತಕ್ಕಂಥ ಸಾಧ್ಯತೆ ಇದೆ. ಹಣಕಾಸಿನ ವ್ಯತ್ಯಾಸ ಕೂಡ ಮಾಡ್ಕೊಳ್ತೀರಾ, ಸ್ವಲ್ಪ ಹುಷಾರಾಗಿರಬೇಕು. ವಾರದ ಅಂತ್ಯದಲ್ಲಿ ಕೆಲಸಕ್ಕೆ ತೊಂದರೆ ಇಲ್ಲ, ಆಗ್ತಾ ಇರುತ್ತೆ, ಆದರೆ ಸಣ್ಣ ಪುಟ್ಟ ತೊಡಕುಗಳು. ವಿಷ್ಣು ಸನ್ನಿಧಾನದಲ್ಲಿ ಪಂಚಾಮೃತ ಸೇವೆ ಮಾಡಿಸಿ, ವಾರ ಇಡೀ ಮಾಡಿಸಿ, ತುಂಬ ಸಹಾಯವಾಗುತ್ತೆ, ತುಂಬ ಬಲ ಬರ್ತದೆ, ತೊಡಕುಗಳಿಂದ ಹೊರಗೆ ಬರ್ತೀರ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.